ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ಹೊಸದು, ನೇಚರ್ ಕೂಡ ಹೊಸ ಸೈನ್ಸ್ ಕೊಡುತ್ತೆ. ಸೈನ್ ಅಂದರೆ ಸೈನ್ ಕೊಡುತ್ತೆ, ಸೈನ್ಸ್ ಅಲ್ಲ, ಸೈನ್ಸ್ ಸೈನ್ ಕೊಡುತ್ತೆ. ಸೊ ಎಲ್ಲರೂ ಅದನ್ನು ಅಕ್ಸೆಪ್ಟ್ ಮಾಡಿ. ಎಲ್ಲರಿಗೂ ಹೊಸ ವರ್ಷ ಯುಗಾದಿ. ಸೊ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಕೃಷ್ಣನಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ನಾವು ಇವತ್ತು ಇಂಥ ಒಳ್ಳೆ ದಿವಸ ನನಗೆ ಭಗವದ್ಗೀತೆನ ಹೇಳೋ ಅಂತ ಅವಕಾಶ ಸಿಕ್ಕಿದೆ ಸಿಕ್ಕಿದೆ ಎಸ್ ಸಿಕ್ಕಿದೆ. I was very blessed for that. ಯಾಕಂದರೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಭಗವದ್ಗೀತೆನ ಇಂಥ ಒಳ್ಳೆ ದಿವಸನೂ ಹೇಳೋದಕ್ಕೆ ನನಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಕೇಳೋದು ತುಂಬ ಇಂಪಾರ್ಟೆಂಟು, ಓದೋದು ಬರೆಯೋದಕ್ಕಿಂತ ಭಗವದ್ಗೀತೆನ ಶ್ರವಣಕ್ಕೆ ಜಾಸ್ತಿ ಮಹತ್ವ ಇದೆ. ಕೇಳಿಸ್ಕೊಳ್ಳೋದಲ್ಲಿ ತುಂಬ ಅಂದರೆ ತುಂಬ ಮಹತ್ವ ಇದೆ. ಸೊ ಅಟ್ಲೀಸ್ಟ್ ನಾನು ನಾನು ಪಡ್ತಾ ಇರೋಂಥ ಈ ಪ್ರಯತ್ನದಲ್ಲಿ ಒಂದು ಒಂದು ಚಿಕ್ಕದಾಗಿ ಏನೋ ಒಂದು ಒಂದು ಒಳ್ಳೇದಾಗತ್ತೆ ಅಂತ ಕೃಷ್ಣನ್ಗೆ ಇಷ್ಟ ಆಗ್ಬೋದು ಈ ಒಂದು ಕೆಲಸ. ನಾನು ಏನು ಗೊತ್ತಾ ಏನು ಗೊತ್ತಾ ನಾನು ಈ ಥರ ವಿಡಿಯೋಸ್ ಮಾಡ್ತಾ ಇರೋದು, ಅಟ್ಲೀಸ್ಟ್ ಭಗವದ್ಗೀತೆನ ನೋಡೋದು ಬೇಡ, ಓಪನ್ ಮಾಡೋದು ಬೇಡ, ಏನಿದೆ ಅಂತಾದ್ರೂ ನೋಡಿ ನೋಡಬೇಕು, ಏನಿದೆ ಅಂತಾದ್ರೂ ನೋಡಬೇಕು. ಒಂದು ಚಿಕ್ಕ ಹುಡುಗ ಒಂದು ಟಿ ವಿ ಶೋ ಅಲ್ಲಿ ಹೇಳ್ದ, ಆ ಆಟ ಸಾಮಾನ್ಗೆ ಹೆಂಗೆ ಮ್ಯಾನ್ಯುವಲ್ ಕೊಡ್ತಾರೆ, ಅದನ್ನ ಹೆಂಗೆ ಆಪ್ರೇಟ್ ಮಾಡಬೇಕು, ಹೆಂಗೆ ಫಿಕ್ಸ್ ಮಾಡಬೇಕು ಅಂತ. ಆ ಥರಾನೇ ಮನುಷ್ಯನ ಜೀವನಕ್ಕೆ ಭಗವದ್ಗೀತೆ ಮ್ಯಾನ್ಯುವಲ್. ಇದು ಹೇಗೆ ಬದುಕಬೇಕು, ಹೇಗಿರಬೇಕು, ಮನುಷ್ಯನ ಈ ಜನ್ಮದ ಗುರಿ ಏನು, ಇದಕ್ಕೆ ಉದ್ದೇಶ ಏನು, ಎಲ್ಲ ಪ್ರಶ್ನೆಗಳಿಗೂ ಎಲ್ಲ ಪ್ರಶ್ನೆಗಳಿಗೂ ಇದರಲ್ಲಿ ಉತ್ತರ ಇದೆ. ಸೊ ಅದಕ್ಕೋಸ್ಕರ ನಾನು ಈ ತರ ಒಂದು ಚಿಕ್ಕದಾಗಿ ಕೆಲಸ ಮಾ ಇದೊಂದು ಚಿಕ್ಕದ ಸೇವೆ ಅಂತಾನೆ ಅನ್ಕೊಂತೀನಿ ನಾನು. ನಾನು ಭಗವಂತನಿಗೋಸ್ಕರ ಮಾಡ್ತಾ ಇರೋದು. ನನಗಂತೂ ತುಂಬಾ ಖುಷಿ ಇದೆ. ಯಾರೇನಾದ್ರೂ ಅನ್ಕೊಬೋದು, ಹೇಗಾದ್ರೂ ತಿಳ್ಕೊಬೋದು, ಬಟ್ ನನಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ಆ ಇವತ್ತು ಯುಗಾದಿ ಹಬ್ಬ ಬೇರೆ, ಸೊ ಅದಕ್ಕೆ ಶ್ಲೋಕ ಮಿಸ್ ಮಾಡಬಾರ್ದು ಅಂದ್ಬಿಟ್ಟು ಬೆಳಗ್ಗೆನೆ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಇದನ್ನ ಬೇಗ ಅಪ್ಲೋಡ್ ಮಾಡಬೇಕು ಅಂದ್ಬಿಟ್ಟು. ಓಕೆ, ನಾವು ಎರಡನೇ ಅಧ್ಯಾಯದ ಮೂವತ್ಮೂರನೇ ಶ್ಲೋಕ ನೋಡಿದ್ವಿ. ಸಾರಿ, ಎಸ್ ಮೂವತ್ಮೂರನೇ ಶ್ಲೋಕ ನೋಡಿದ್ವಿ. ಇವತ್ತು ಮೂವತ್ನಾಲ್ಕನೇ ಶ್ಲೋಕ ಏನಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಪ್ರಾರ್ಥನೆ. ಜೈ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಮಹಾಮಂತ್ರನ ಕನಿಷ್ಠ ಪಕ್ಷ ನೂರ ಎಂಟು ನೂರ ಎಂಟು ಸರಿ ಆದ್ರೂ ಜಪಿಸಿ, ಒಂದು ರೌಂಡ್ ಜಪಿಸಿ ಕಂಪಲ್ಸರಿಯಾಗಿ. ಯಾಕಂದ್ರೆ ಅದು ಕಲಿಯುಗದ ಯುಗಧರ್ಮನೇ ಹರಿನಾಮ ಸ್ಮರಣೆ. ಇದು ಬಿಟ್ಟರೆ ಜನಕ್ಕೆ ಬೇರೆ ಯಾವ ಆಪ್ಷನ್ ಇಲ್ಲ. ಎಷ್ಟು ಯೋಗ ಸಾರಿ ಯೋಗ ಅಂತೀನಿ, ಎಷ್ಟು ಯಾಗ ಯಜ್ಞಗಳನ್ನ ಮಾಡಿದ್ರೇನು ಅದ್ರಲ್ಲಿ ಏನೋ ಒಂದು ತೊಂದರೆ ಅನ್ನೋದಾಗತ್ತೆ. ಬಟ್ ಅದೇ ಹರಿನಾಮ ಸ್ಮರಣೆ ಕಲಿಯುಗದ ಯುಗಧರ್ಮ. ಪದೇ ಪದೇ ಹೇಳ್ತಾ ಇದ್ದೀನಿ, ಕಲಿಯುಗದ ಯುಗಧರ್ಮ ಹರಿನಾಮ ಸ್ಮರಣೆ. ಇದನ್ನ ಐನೂರು ವರ್ಷಗಳಿಂದ ಚೈತನ್ಯ ಮಹಾಪ್ರಭು ಅಂದ್ರೆ ಚೈತನ್ಯ ಮಹಾಪ್ರಭು ಅಂದ್ರೆ ಸಾಕ್ಷಾತ್ ಶ್ರೀಕೃಷ್ಣನ ರಹಸ್ಯ ಅವತಾರ ಅದು. ಅದ್ರ ಬಗ್ಗೆ ಗೊತ್ತಿರೋರ್ಗೆ, ಆ ಚೈತನ್ಯ ಮಹಾಪ್ರಭು ಬಗ್ಗೆ ಗೊತ್ತಿರೋರ್ಗೆ ಇದು ಅರ್ಥ ಆಗತ್ತೆ. ಬಟ್ ಅದೇ ಕಲಿಯುಗದ ಯುಗಧರ್ಮ ಹರಿನಾಮ ಸಂಕೀರ್ತನೆ, ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು ಸರಿ ಅದು ಜಪಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಓಕೆ, ಶ್ಲೋಕ ನೋಡೋಣ. ಅಧ್ಯಾಯ ಎರಡು ಶ್ಲೋಕ ಮೂವತ್ತ ನಾಲ್ಕು. ಅಕೀರ್ತಿಂ ಚ ಭೂತ ಅಕೀರ್ತಿಂ ಚಾಪಿ ಭೂತಾನಿ ಕಥಾಯಿಷ್ಯಂತಿ ತೇ ವ್ಯಯಂ ಸಂಭವ ಸಂಭವವಿತಸ್ಯ ಚಾಕೀರ್ತಿ ಮರಣಾದತಿಚರಿಚ್ಯತೆ. ಅಕೀರ್ತಿಂ ಚಾಪಿ ಭೂತಾನಿ ಕಥಾಯಿಷ್ಯಂತಿ ತೇ ವ್ಯಯಂ ಸಂಭವಿತಸ್ಯ ಚಾಕೀರ್ತಿ ಮರಣದಾತಿರಿಚ್ಯತೆ. ಈ ಶ್ಲೋಕದ ಅನುವಾದ: ಜನರು ಎಂದೆಂದಿಗೂ ನಿನ್ನ ಅಪಕೀರ್ತಿಯನ್ನು ಕುರಿತು ಮಾತನಾಡುತ್ತಾರೆ. ಗೌರವಾರ್ಹವಾದವನಿಗೆ ಅಪಕೀರ್ತಿಯು ಸಾವಿಗಿಂತ ಕೇಡು. ಯಾಕಂದ್ರೆ ಕ್ಷ ಅರ್ಜುನ ಹೇಳ್ತಾನಲ್ವಾ, ನನಗೆ ಯುದ್ಧ ಮಾಡೋಕ್ಕಾಗಲ್ಲ, ನನ್ನ ಗುರುನ, ನನ್ನ ಸಂಬಂಧಿಕರನ್ನ, ನನ್ನ ಅಣ್ಣ ತಮ್ಮಂದ್ರನ್ನೆಲ್ಲ ನಾನು ಸಾಯ್ಸಕ್ಕಾಗೋದಿಲ್ಲ ಅಂತ, ಇಲ್ಲ ನಾನು ಹೋಗಿ ಸನ್ಯಾಸಿ ಆಗ್ತೀನಿ, ಕಾಡಲ್ಲಿ ಕುತ್ಕೊಂಡು ನಾನು ಜಪ ಮಾಡ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾನೆ. ಆವಾಗ ಇದು ಭಗವಾನ್ ಹೇಳೋದು, ಕೃಷ್ಣ ಹೇಳೋದು ಅರ್ಜುನನ್ಗೆ, ನೀನು ಈ ಯುದ್ಧನ ಮಾಡ್ದಿರೋ ಹೋದ್ರೆ ಎಂದೆಂದಿಗೂ ಯಾವಾಗ್ಲೂ ಜನ ನಿನ್ನ ಅಪಕೀರ್ತಿಯನ್ನು ಮಾತಾಡ್ತಾರೆ. ಇದಕ್ ಮುಂಚೆ ಎಷ್ಟು ದೊ ಎಷ್ಟು ಶ್ರೇಷ್ಠವಾಗಿರುವಂತ ಅರ್ಜುನ, ಶಿವನಿಂದ ಪಾಶುಪತಾಸ್ತ್ರ, ಇಂದ್ರನಿಂದ ರಥ, ಎಲ್ಲಾನು ಎಲ್ಲ ಕಡೆಯಿಂದನೂ ದ್ರೋಣರ್ಗೂ ಗೊತ್ತು ಅವನು ಅವ್ರನ್ನ ಮೀರ್ಸುವಂತ ಶಿಷ್ಯ ಅರ್ಜುನನೇ ಅಂತ. ಯಾಕಂದ್ರೆ ತುಂಬಾ ಪ್ರೀತಿ ತುಂಬಾ ಪ್ರೀತಿ ಅರ್ಜುನನ್ ಮೇಲೆ ದ್ರೋಣಾಚಾರ್ಯರಿಗೆ, ತುಂಬಾನೇ ತುಂಬಾ ಇಷ್ಟ ಅವ್ರಿಗೆ. ಅವ್ರಿಗೂ ಕೂಡ ಗೊತ್ತು ನನ್ನನ್ನ ಮೀರ್ಸುವಂತ ಶಿಷ್ಯ ಇದ್ದಾನೆ ಅಂದ್ರೆ ಇದ್ದಾನೆ ಅಂದ್ರೆ ಅದು ಅರ್ಜುನ ಮಾತ್ರ ಅಂತಾನೆ. ಯಾಕಂದ್ರೆ ಅಂತ ಪರಾಕ್ರಮಿ ಅರ್ಜುನ. ಆತರ ಆತರ ಇರ್ಬೇಕಾದ್ರೆ ಅರ್ಜುನ ನಾನು ಬಿಟ್ಟು ಹೋಗ್ತೀನಿ, ನನ್ನ ಕೈಲಿ ಯುದ್ಧ ಮಾಡಕ್ಕಾಗಲ್ಲ ಅಂದ್ರೆ ಅದು ಅದಕ್ಕೆ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಜನರು ಎಂದೆಂದಿಗೂ ನಿನ್ನ ಅಪಕೀರ್ತಿಯನ್ನು ಕುರಿತು ಮಾತನಾಡುತ್ತಾರೆ. ಗೌರವ ಗೌರವಾರ್ಹವಾದವನಿಗೆ ಅಪಕೀರ್ತಿಯು ಸಾವಿಗಿಂತ ಕೇಡು. ಯಾಕಂದ್ರೆ ತುಂಬಾನೇ ತುಂಬಾ ಸಾಧನೆ ಮಾಡಿರ್ತಾನೆ. ಯಾಕಂದ್ರೆ ಅವರೆಲ್ಲ ಬರೀ ಮನುಷ್ಯರು ಇಲ್ಲಿ ಏನೋ ಮಾಡೋದಕ್ಕೋಸ್ಕರ ಬಂದಿಲ್ಲ, ಅವರೆಲ್ಲ ದೇವತೆಗಳು. ಸೊ ಬಂದಿರೋ ಉದ್ದೇಶ ಏನು, ಅರ್ಜುನನ ಉದ್ದೇಶ ಇಟ್ಕೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇದ್ದಾರೆ. ಇಲ್ಲಿ ಕೇಳೋಂಥ ಪ್ರತಿಯೊಂದು ಕ್ವಶನ್ ಅನ್ನು ಯುದ್ಧದ ಬಗ್ಗೆ ತುಂಬಾ ಕಮ್ಮಿ, ಜನಕ್ಕೆ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿರೋದೇ ಜಾಸ್ತಿ ಇರೋದು ಭಗವದ್ಗೀತೆಯಲ್ಲಿ. ಜಾಸ್ತಿ ಅಂದ್ರೆ ಜಾಸ್ತಿ ಇದೆ, ಯುದ್ಧದ ಬಗ್ಗೆ ಸ್ವಲ್ಪನೇ ಇರೋದು. ಜಸ್ಟ್ ಪ್ರಾಪ್ ಮಾಡಿದ್ರೆ ಸಾಕಾಗ್ತಾ ಇತ್ತು ಅರ್ಜುನನ. ಯಾಕೆ ಭಗವದ್ಗೀತೆ ಬೋಧಿಸ್ಬೇಕಾಗಿತ್ತು? ಅಲ್ಲಿ ಅರ್ಜುನನ ನಿಮಿತ್ತ ಮಾಡಿ ನಮಗೆಲ್ಲ ಉದ್ದೇಶ ಮಾಡ್ತಾ ಇದ್ದಾರೆ, ನಮಗೆಲ್ಲ ಉಪದೇಶ ಮಾಡ್ತಾ ಇದ್ದಾರೆ, ನಾವ್ ಅದನ್ನ ತಗೊಂತಾ ಇಲ್ಲ. ಇದು ಮಹಾಗ್ರಂಥ, ಇದು ಸನಾತನ ಧರ್ಮಕ್ಕೆ ಇದು ಇದೇ ಮೇಯ್ನು. ಬೇರೆ ಯಾವ್ದೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಇದು ಮೇಯ್ನು. ಯಾಕಂದ್ರೆ ಬೇರೆಯವರೆಲ್ಲ ಬರ್ದಿರೋದು, ಇದು ಸಾಕ್ಷಾತ್ ಭಗವಂತನೇ ಅವರ ಮುಖದ ಕಮಲ ಆ ಒಂದು ಇದರಿಂದ ಬಂದಿರೋಂಥ, ಅವ್ರ ಬಾಯಿಂದ ಬಂದಿರೋಂಥ ವಾಣಿ ಇದ್ರಲ್ಲಿರೋದು. ಯಾವುದೇ ಕಾರಣಕ್ಕೂ ಇದರಲ್ಲಿರೋದು ಸುಳ್ಳಾಗಲ್ಲ. ಇದನ್ನ ನಂಬಿ ಓದಿದ್ರೆ ಮಾತ್ರನೇ ಅರ್ಥ ಆಗೋದು. ಸೊ ಇಲ್ಲಿ ಅದನ್ನ ಹೇಳ್ತಾ ಇದ್ದಾರೆ, ಸಾಕಾಗ್ತಾ ಇತ್ತು ನೀನ್ ಅವ್ರು ಹಂಗ್ ಮಾಡಿದ್ದಾರೆ ಹಿಂಗ್ ಮಾಡಿದ್ದಾರೆ ನೀನ್ ಯುದ್ಧ ಮಾಡು ಅಂತ ಹೇಳ್ಬೋದಾಗಿತ್ತು. ಬಟ್ ಅದೇ ಭಗವಂತ ಅದ್ ಕೆಲಸ ಮಾಡಿಲ್ಲ. ಸಾವಿಗಿಂತ ಕೇಡು. ಯಾಕಂದ್ರೆ ಅವನು ತುಂಬಾ ದೊಡ್ಡ ಕ್ಷತ್ರಿಯ ಅಲ್ವಾ. ದೊಡ್ಡ ಕ್ಷತ್ರಿಯ ಅಂತಂದ್ರೆ ಅವನನ್ನು ಮೀರ್ಸೋಂಥವ್ರು ಯಾರು ಇರ್ಲಿಲ್ಲ.
ಅಂತ ಪರಾಕ್ರಮಿ ಅರ್ಜುನ. ಅದಕ್ಕೆ ಅದು ಅಪಕೀರ್ತಿ ಅನ್ನೋದು ಅದು ಸಾವಿಗಿಂತ ಕೇಡು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಓಕೆ, ಇದ್ರ ಭಾವಾರ್ಥ ನೋಡೋಣ. ಅರ್ಜುನನಿಗೆ ಕೃಷ್ಣನು ಸ್ನೇಹಿತ ಮತ್ತು ತತ್ವದರ್ಶಿ. ತಾನು ಯುದ್ಧ ಮಾಡುವುದಿಲ್ಲ ಎನ್ನುವ ಅರ್ಜುನನ ವರ್ತನೆಯನ್ನು ಕುರಿತು ಶ್ರೀಕೃಷ್ಣನು ಈಗ ಅಂತಿಮ ತೀರ್ಮಾನವನ್ನು ಕೊಡುತ್ತಾನೆ. ಭಗವಂತನು ಹೀಗೆ ಹೇಳುತ್ತಾನೆ, ಅರ್ಜುನ, ಯುದ್ಧ ಪ್ರಾರಂಭವಾಗುವ ಮೊದಲೇ ನೀನು ಯುದ್ಧ ಭೂಮಿಯಿಂದ ಹೊರಟು ಹೋದರೆ ಜನರು ನಿನ್ನನ್ನು ಹೇಡಿ ಎಂದು ಕರೆಯುವರು. ಜನರು ನಿನ್ನ ವಿಷಯವಾಗಿ ಕೆಟ್ಟ ಮಾತನಾಡಬಹುದು. ಯುದ್ಧ ಭೂಮಿಯಿಂದ ಓಡಿ ಹೋಗಿ ನಿನ್ನ ಜೀವನ ಜೀವವನ್ನು ಉಳಿಸಿಕೊಳ್ಳುತ್ತೀ ಎಂದು ನೀನು ಭಾವಿಸಿದ್ದರೆ ಅದಕ್ಕಿಂತ ಯುದ್ಧದಲ್ಲಿ ನೀನು ಸಾಯುವುದೇ ಉತ್ತಮ ಎಂದು ನನ್ನ ಬುದ್ಧಿವಾದ. ನಿನ್ನಂತೆ ಗೌರವಾನ್ವಿತ ಮನುಷ್ಯನಿಗೆ ಅಪಕೀರ್ತಿಯು ಸಾವಿಗಿಂತ ಕೇಡು. ಆದುದರಿಂದ ನೀನು ಸಾವಿನ ಭಯದಿಂದ ಓಡಿ ಹೋಗಬಾರದು, ಯುದ್ಧದಲ್ಲಿ ಸಾಯುವುದೇ ಉತ್ತಮ. ಹೀಗೆ ನನ್ನ ಸ್ನೇಹವನ್ನು ದುರುಪಯೋಗ ಮಾಡಿಕೊಂಡ ಅಪಕೀರ್ತಿಯು ಬರುವುದಿಲ್ಲ, ಸಮಾಜದಲ್ಲಿ ನಿನ್ನ ಪ್ರತಿಷ್ಠೆಯು ಕಳೆದುಕೊಳ್ಳುವುದಿಲ್ಲ. ಆದ್ದರಿಂದ ಭಗವಂತನು ಅರ್ಜುನನಿಗೆ ಕೊಡುವ ಕಡೆಯ ತೀರ್ಮಾನವೆಂದರೆ ಅವನು ಹಿಮ್ಮೆಟ್ಟಬಾರದು, ಆದರೆ ಯುದ್ಧದಲ್ಲಿ ಮಡಿಯಬೇಕು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಶುಭೋದಯ.